ಫುಲ್ ಎಲ್ಲಾರ್ದು ಬರ್ಬೇಕು. ಯಾಕ ನೋಡ್ರಿ.
ಇಲ್ಲ, ಹಿಂದ್ ಗುಡಿ ತೋರ್ಸ ಹಂಗೆ ಜೂಮ್ ಮಾಡಿ.
ಗುಡಿ ಗುಡಿ ಇಲ್ಲ, ಅದು ಹೊರಗಿಂದ ನಿಂತು ತೆಗಿಬೇಕಾಗ್ತದೆ, ಲಾಸ್ಟಿಗೆ ತೆಗೈತಿ ಅದು. ಸಾವಕಾಶ ಮಾಡು.
ಜನ ಜಾನುವಾರ ಮಳೆ ಬೆಳೆ ಸಮೃದ್ಧಿಗಾಗಿ ಲಕ್ಷ್ಮೀ ದೇವಿಗೆ ವಿಶೇಷ ಪೂಜೆ. ಧುಳಖೇಡ್ ಧುಳಖೇಡ್ ಗ್ರಾಮದಲ್ಲಿ ಉತ್ತಮ ಮಳೆ ಬೆಳೆಗಾಗಿ ಲಕ್ಷ್ಮೀ ದೇವಿಯನ್ನ ಪ್ರಾರ್ಥಿಸಿದ್ರೆ ಮಳೆ ಬಂದು ಜನ ಜಾನುವಾರು ನೆಮ್ಮದಿಯಿಂದ ಬದುಕಲು ಸಾಧ್ಯ ಎಂದು ಶುಕ್ರವಾರ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿ ಪ್ರಾರ್ಥಿಸಲಾಯಿತು. ಗ್ರಾಮದ ಮುತ್ತೈದೆಯರು ಕುಂಭದೊಂದಿಗೆ ಸೇರಿ ಭೀಮಾ ನದಿಗೆ ತೆರಳಿ ನದಿಯಲ್ಲಿ ಸ್ನಾನ ಮಾಡಿ ಮಡಿಯನ್ನುಟ್ಟು ನೀರು ತೆಗೆದುಕೊಂಡು ಬರಿಗಾಲಿನಿಂದ ವಾದ್ಯದೊಂದಿಗೆ ಮೆರವಣಿಗೆಯಲ್ಲಿ ಗ್ರಾಮದಲ್ಲಿರುವ ದೇವಸ್ಥಾನಗಳಿಗೆ ಆಗಮಿಸಿ ನೀರು ಹಾಕಿ ವಿಶೇಷ ಪೂಜೆ ಸಲ್ಲಿಸಿದರು. ನಂತರ ಗ್ರಾಮದ ಲಕ್ಷ್ಮೀ ದೇವಾಲಯದವರೆಗೂ ಆಗಮಿಸಿ ದೇವಸ್ಥಾನವನ್ನು ಐದು ಬಾರಿ ಪ್ರದಕ್ಷಿಣೆ ಹಾಕಿ ದೇವಿಯ ಪೂಜೆ ಸಲ್ಲಿಸಿ ಭೂಮಿಯ ಮೇಲಿನ ಸಕಲ ಜೀವಿಗೆ ಒಳ್ಳೆಯದಾಗಲಿ, ಮಳೆ ಬೆಳೆ ಸಮೃದ್ಧಿಯಾಗಲಿ ಎಂದು ಪ್ರಾರ್ಥಿಸಿದರು. ಈ ಸಂದರ್ಭದಲ್ಲಿ ಶೋಭಾ ಕೊಡತೆ, ಇಂದ್ರಾಬಾಯಿ ಕೋರೆ, ಪದ್ಮಬಾಯಿ ಕೊಡತೆ, ನಿಂಗವ್ವ ಕೊಡತೆ, ಬಂಗೇರವ್ವ ಕೊಡತೆ, ಸುಲೋಚನ ಕೊಡಹೊನ್ನ, ಶ್ರೀದೇವಿ ಕೊಡತೆ, ಅನಸಾಬಾಯಿ ರಗಟೆ, ಮಾನಂದ ಬಿ ಕೊಡತೆ, ಸಕುಬಾಯಿ ಕೊಡತೆ, ಕಸ್ತೂರಿಬಾಯಿ ಕೊಡತೆ, ಪಾರ್ವತಿ ಈಶ್ವರ ಕಟ್ಟಿ, ನಿರ್ಮಲಾ ಚಾಬುಕಸವರ, ಶಿವಮ್ಮ ಕೊಡತೆ, ರೇಣುಕಾ ಧುಳಖೇಡ್, ರೇಣುಕಾ ತದ್ದೇವಾಡಿ, ಸುಭದ್ರಾ ಕೊಡತೆ, ಸುಶೀಲಬಾಯಿ ಕಾಳೆ, ನಾಗವ್ವ ಕೊಡತೆ, ಗಬರಬಾಯಿ ವಾಗ್ಮೋರೆ, ರೇಣುಕಾ ಐರೋಡಗಿ, ಶ್ರೀದೇವಿ ಕಾಳೆ, ಸುನಂದಾ ಕೊಡತೆ ಸೇರಿದಂತೆ ಗ್ರಾಮಸ್ಥರಿದ್ರು. ವರದಿ ವಿಠಲ ಕೊಡತೆ.